Hi friends, welcome back to AV Shetty channel. ಇವತ್ತು ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿರುವಂತೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಅಡಿಯಲ್ಲಿ ಕುಟುಂಬದ ಅನುಸೂಚಿಯನ್ನು ನಾವು ಫಿಲಪ್ ಮಾಡಲು ಹೋದಾಗ ಸಮೀಕ್ಷೆಯಲ್ಲಿ ಏನೇನು ಮಾಹಿತಿಯನ್ನು ಅವರಿಂದ ಪಡೆಯಬೇಕು ಅನ್ನೋದರ ಆಧಾರದ ಮೇಲೆ 1ರಿಂದ 60 ಪ್ರಶ್ನಾವಳಿಗಳನ್ನು ರಚನೆ ಮಾಡಲಾಗಿದೆ. ಆ 60 ಪ್ರಶ್ನಾವಳಿಗೆ ಕೆಲವೊಂದಿಷ್ಟಕ್ಕೆ ಡ್ರಾಪ್ ಡೌನ್ ಲಿಸ್ಟ್ ಡಿಸ್ಪ್ಲೇ ಆಗುತ್ತೆ, ಕೆಲವೊಂದಿಷ್ಟಕ್ಕೆ ನಾವೇ ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಯಾವ್ಯಾವ ಪ್ರಶ್ನೆಗಳಿದ್ದಾವೆ, ಅದಕ್ಕೆ ಯಾವ ರೀತಿ ನಾವು ಮಾಹಿತಿಯನ್ನು ಫಿಲಪ್ ಮಾಡಬೇಕು, ಪ್ರತಿಯೊಂದಕ್ಕೂ ಎಲ್ಲ ಸದಸ್ಯರ ಮಾಹಿತಿನ ಅಥವಾ ಕುಟುಂಬದ ಮಾಹಿತಿನ ತುಂಬಬೇಕಾ, ಪ್ರತಿಯೊಂದು ಪ್ರಶ್ನೆಯನ್ನು ಕೂಡ ವಿವರವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಸೊ ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡಬೇಡಿ, ಆಗ ಮಾತ್ರ ನೀವು ಸಮೀಕ್ಷೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಸಾಧ್ಯ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು AV Shetty channel subscribe ಮಾಡ್ಕೊಂಡಿಲ್ವೋ ಅವರೆಲ್ಲ ಈ ಕೂಡಲೇ AV Shetty ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಿಮಗೆ ಈ ಸಮೀಕ್ಷೆಗೆ ಸಂಬಂಧಿಸಿದ ಇನ್ನೂ ಸಾಕಷ್ಟು ವಿವರಗಳನ್ನು ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ಕಮೆಂಟ್ ಮಾಡಿ. ಲೈಕ್ ಕೊಟ್ಟಾಗ ಅಲ್ಲಿ ಬರುವಂತಹ ಹೈಪನ್ನು ಒತ್ತಿ, ಅದರಿಂದ ನನಗೂ ಕೂಡ ಹೆಮ್ಮೆ ಅನಿಸುತ್ತೆ, ತುಂಬ ಜನಕ್ಕೆ ಈ ವಿಡಿಯೋ ಜಾಸ್ತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಮುಂದಿನ ವಿಡಿಯೋವನ್ನು ಅದರಂತೆ ಮಾಹಿತಿ ತಲುಪಿಸಲು ನಿಮಗೆ ಪ್ರಯತ್ನಿಸ್ತೇನೆ ಅಂತ ಹೇಳ್ತಾ, let us start the video. Karnataka ಸರ್ಕಾರ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025. ಇಲ್ಲಿ ನಾವು ಮಾಡುವಂತಹ ಕುಟುಂಬದ ಅನುಸೂಚಿ ಅಂದರೆ ಈಗ ನಾವೇನು ಸಮೀಕ್ಷೆ ಮಾಡ್ತಾ ಇದ್ದೀವಲ್ಲ ಅದರಲ್ಲಿ ಪ್ರಶ್ನಾವಳಿ ಅಂದರೆ ನಾವು ಆ್ಯಪ್ ಹಾಕ್ಕೊಂಡ್ಬಿಟ್ಟು ಯಾವ್ಯಾವ ಮಾಹಿತಿಯನ್ನು ನಾವು ಅವರಿಂದ ತಗೊಳ್ಬೇಕು ಅನ್ನುವಂತಹ ಪ್ರಶ್ನೆಗಳನ್ನೇ ನಾವು ಅನುಸೂಚಿ ಅಥವಾ ಕ್ವಶನರೀಸ್ ಅಂಥೇಳಿ ಕರಿತೀವಿ. ಆ ಕ್ವಶನರೀಸ್ ಏನೇನಿದ್ದಾವೆ, ಯಾವ ಥರ ಡ್ರಾಪ್ಡೌನ್ ಲಿಸ್ಟಲ್ಲಿ ಆಪ್ಷನ್ಸ್ ಬರ್ತವೆ, ಆ ಆಪ್ಷನಲ್ಲಿ ಹೇಗೆ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದರ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ಕ್ವಶನ್ಸ್ ಏನಿದೆ ಅಂತಂದರೆ, ಒಂದು ಮನೆಗೆ ಹೋದ ತಕ್ಷಣ ಅಲ್ಲಿ ಜಿಲ್ಲೆಯ ಹೆಸರು, ಜಿಲ್ಲೆಯ ಸಂಕೇತ ಸಂಖ್ಯೆ, ತಾಲೂಕಿನ ಹೆಸರು, ತಾಲೂಕಿನ ಸಂಕೇತ ಸಂಖ್ಯೆ, ಗ್ರಾಮ, ಪಟ್ಟಣ, ನಗರ, ವಾರ್ಡ್ ಮತ್ತು ಗ್ರಾಮ, ಪಟ್ಟಣ, ನಗರದ ಸಂಕೇತ ಸಂಖ್ಯೆ, ವಾರ್ಡ್ ಸಂಖ್ಯೆ, ಸಮೀಕ್ಷಾ ಬ್ಲಾಕ್ ಸಂಖ್ಯೆ, ಮನೆ ಸಂಖ್ಯೆ, ಇವೆಲ್ಲವೂ ಕೂಡ ನಾವಿಲ್ಲಿ ಡ್ರಾಪ್ ಡೌನಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇನ್ನು ಮುಂದೆ ಹೋದ ನಂತರ ಅಂಚೆ ವಿಳಾಸ ಕೂಡ ಅದೇ ರೀತಿ ಹಾಕಿದ ನಂತರ ಭಾಗ 1ರಲ್ಲಿ ಕುಟುಂಬದ ಮುಖ್ಯಸ್ಥರ ಮತ್ತು ಸದಸ್ಯರ ವೈಯಕ್ತಿಕ ಮಾಹಿತಿಯನ್ನು ನಾವು ಹಾಕಬೇಕು. ನಾನು ಈಗಾಗಲೇ ಇದ್ರ ಮೇಲೆ ಕೈಪಿಡಿಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಒಂದು ವಿಡಿಯೋ ಮಾಡಿ AV Shetty ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ನೋಡಿದ ನಂತರ ನೀವು ಈ ವಿಡಿಯೋವನ್ನು ನೋಡಿದರೆ ತುಂಬ ಉಪಯೋಗ ಆಗುತ್ತೆ. ಸೊ ಇದನ್ನು ನಾನು ಮೇಲೆ ಐ ಕಾರ್ಡಲ್ಲೂ ಹಾಕಿರ್ತೀನಿ, ವಿಡಿಯೋ ಎಂಡಿಗೆ ಎಂಡ್ ಕಾರ್ಡಲ್ಲಿ ಕೂಡ ಮಾಹಿತಿಯನ್ನು, ಆ ವಿಡಿಯೋ ಮಾಹಿತಿಯನ್ನು ಹಾಕಿರ್ತೀನಿ, ನೀವು ಅಲ್ಲಿಗೆ ಹೋಗಿ ನೋಡ್ಕೊಳ್ಬೋದು. ಸೊ ಇದರಲ್ಲಿ 1ರಿಂದ 40 ನಾನು ಹೇಳಿದ್ದೆ ನಿಮಗೆ ಆ ವಿಡಿಯೋದಲ್ಲಿ. ಏನಂತಂದರೆ ಇಲ್ಲಿ ಪ್ರತಿಯೊಬ್ಬ ಅಂದರೆ ಆ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರ ಮಾಹಿತಿಯನ್ನು ಕೂಡ ಫಿಲ್ ಮಾಡಬೇಕಾಗುತ್ತೆ. ಸೊ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವೇನಂದರೆ ಒಬ್ಬ ಮುಖ್ಯಸ್ಥರ ಅಂದರೆ ಮುಖ್ಯಸ್ಥನನ್ನಾಗಿರ್ಬೋದು ಅಥವಾ ಯಾವುದಾದ್ರೂ ಒಬ್ಬರು ಫ್ಯಾಮಿಲಿಯಲ್ಲಿ ಮಾಹಿತಿ ನೀಡುವವರ, ಅದು ಅಪ್ರಾಪ್ತರಲ್ಲ, ವಯಸ್ಕರು ಅಂದರೆ 18 ವರ್ಷದ ಮೇಲ್ಪಟ್ಟವ್ರನ್ನ ನಾವೇನು ಮಾಡ್ತೀವಿ ಅಂತಂದರೆ ಮಾಹಿತಿದಾರರು ಅಂತೇಳಿ ತಗೊಳ್ತೀವಿ. ಸೊ ಒಂದನೇ ಪಾಯಿಂಟಿಂದ ನಾವು ನೋಡ್ತಾ ಹೋದಾಗ ಆ ರೀತಿ ಮಾಹಿತಿ ನೀಡುವ ಸದಸ್ಯರ ಸ್ಮಾರ್ಟ್ಫೋನ್ ಸಂಖ್ಯೆಯನ್ನು ನಾವು ಇಲ್ಲಿ ನೋಡಿ, ಸೆಕೆಂಡ್ ಮಿಡಲ್ ಈ ಕಾಲಮ್ ಇದೆಯಲ್ಲ, ಈ ಕಾಲಮಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಡ್ಯಾಶ್ ಇತ್ತು ಅಂದರೆ ಎಂಟಿ ಇತ್ತಂದರೆ ಅದನ್ನು ನಾವು ಟೈಪ್ ಮಾಡಬೇಕು ಅಂತ ಅರ್ಥ. ಒಂದು ವೇಳೆ ಇಲ್ಲಿ ಕೆಳಗಡೆ ಇದೆ ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳು ಅಂತೇಳಿ, ಇಲ್ಲಿ ವಿದ್ಯಾರ್ಹತೆ, ಉದ್ಯೋಗ, ಹುಟ್ಟಿದ ಜಿಲ್ಲೆ, ಜಿಲ್ಲೆಯ ಒಳಗೆ ಹೊರಗೆ ಇದೆಲ್ಲ ಏನಿದೆಯಲ್ಲ ಇದು ಡ್ರಾಪ್ ಡೌನಲ್ಲಿ ತೋರಿಸುತ್ತೆ ಅಂತ ಅರ್ಥ. ಅಂದರೆ ಅಲ್ಲಿ ರೈಟಿಂಗಲ್ಲಿ ಇತ್ತಂದರೆ ಡ್ರಾಪ್ ಡೌನಲ್ಲಿ ಅದು ಬರುತ್ತೆ, ನಾವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಅರ್ಥ ಆಗುತ್ತೆ. ಸೊ ಆ ರೀತಿ ಮೊಬೈಲ್ ನಂಬರ್ ಹಾಕಿ ಈ ಎಲ್ಲ ಮಾಹಿತಿಯನ್ನು ನಾವು ಡ್ರಾಪ್ ಡೌನಿಂದ ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಆಧಾರ್ ಸಂಖ್ಯೆ, ಯಾರು ಮಾಹಿತಿ ನೀಡ್ತಿರ್ತಾರೋ ಅವರ ಆಧಾರ್ ಸಂಖ್ಯೆ ಇಲ್ಲಿ ಎಂಟಿ ಇದೆ ನೋಡಿ, ಅಂದರೆ ನಾವು ಆಧಾರ್ ಸಂಖ್ಯೆಯನ್ನು ಸರಿಯಾಗಿ 12 ನಂಬರನ್ನ ಟೈಪ್ ಮಾಡಬೇಕಾಗುತ್ತೆ. ಇನ್ನು ಕುಟುಂಬದ ಪಡಿತರ ಚೀಟಿ ಸಂಖ್ಯೆಯನ್ನು ಕೂಡ ಟೈಪ್ ಮಾಡಬೇಕು. ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಸಂಖ್ಯೆ ಅಥವಾ ಆಧಾರ್ ನೋಂದಣಿ ಸಂಖ್ಯೆ, ಆಧಾರ್ ಇರಲಿಲ್ಲ ಅಂದರೆ ಆಧಾರ್ ನೋಂದಣಿ ಸಂಖ್ಯೆ ಏನು ಕೈ ಗುರುತಿನ ಚಿತ್ರ ಕೊಟ್ಟಿರ್ತಾರಲ್ಲ ತೆಗೆಯಲು ಹೋದಾಗ, ಅದನ್ನಾದರೂ ನಾವಿಲ್ಲಿ ಹಾಕಲೇಬೇಕಾಗುತ್ತೆ. ಅದು ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ. ಕುಟುಂಬದ ಎಲ್ಲ ಸದಸ್ಯರುಗಳ ಚುನಾವಣಾ ಗುರುತಿನ ಚೀಟಿ ಸಂಖ್ಯೆಯನ್ನು ಹಾಕಬೇಕು. ಇದು ಮಕ್ಕಳಿಗಿರಲ್ಲ, ಏನು ವೋಟರ್ ID card ಬಂದಿರ್ತಲ್ಲ ಅವರಿಗೆ ಮಾತ್ರ ನಾವಿಲ್ಲಿ ಹಾಕ್ತಾ ಹೋಗಬೇಕು. ಪ್ರತಿಯೊಬ್ಬ ಸದಸ್ಯರಿಗೆ ನಂಬರನ್ನು ಟೈಪ್ ಮಾಡಬೇಕಾಗುತ್ತೆ. ಕುಟುಂಬದ ಸದಸ್ಯರ ಹೆಸರು, ಇಲ್ಲಿ ಕುಟುಂಬದ ಸದಸ್ಯರ ಹೆಸರನ್ನು ನಾವು ಟೈಪ್ ಮಾಡಬೇಕು. ಅದು ಕೂಡ ಕುಟುಂಬದ ಮುಖ್ಯಸ್ಥರನ್ನು ನಾವೇನು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಲ್ಲ ಅವರನ್ನು ಹಿಡ್ಕೊಂಡ್ಬಿಟ್ಟು ಉಳಿದೆಲ್ಲ ಸದಸ್ಯರ ಹೆಸರನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟಿಗೆ ಬಂದಾಗ ಕುಟುಂಬದ ಮುಖ್ಯಸ್ಥರೊಂದಿಗಿನ ಸಂಬಂಧ. ನಾವು ಕುಟುಂಬದ ಮುಖ್ಯಸ್ಥರಂತ ಯಾರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀವೋ ಅವ್ರ ಜೊತೆ ಈಗ ನಾವೇನು ಲಿಸ್ಟ್ ಮಾಡಿರ್ತೀವಲ್ಲ ಎಲ್ಲ ಉಳಿದಂಥ ಸದಸ್ಯರ ಹೆಸರನ್ನು ಅವರಿಗೆ ಏನು ಸಂಬಂಧ ಆಗುತ್ತೆ ಅಂತ ಸೆಕೆಂಡ್ ನೋಡಿ ಇಲ್ಲಿ ಆಪ್ಷನ್ಸ್ ಬಂದಿರ್ತವೆ ಡ್ರಾಪ್ ಡೌನಲ್ಲಿ. ಗಂಡ ಆಗಿದ್ರೆ ಗಂಡ, ಹೆಂಡತಿ ಆಗಿದ್ರೆ ಹೆಂಡತಿ, ಸೊಸೆ ಆಗಿದ್ರೆ ಸೊಸೆ, ಈ ರೀತಿ ನಾವು ಆ ನಂಬರನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅಲ್ಲಿ ಡ್ರಾಪ್ ಡೌನಲ್ಲಿ ಆ ಮಾಹಿತಿ ತುಂಬಿದಂಗೆ ಆಗುತ್ತೆ. ಇನ್ನು ಎಂಟನೇದಾಗಿ ರಿಲಿಜಿಯನ್, ಧರ್ಮವನ್ನು ನಾವಿಲ್ಲಿ ಡ್ರಾಪ್ ಡೌನಿಂದ ಯಾವ ಧರ್ಮ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂಬತ್ತನೇ ಪಾಯಿಂಟಲ್ಲಿ ಅಂದರೆ ಒಂಬತ್ತನೇ ಕಾಲಮಲ್ಲಿ ಜಾತಿಯನ್ನು ಡ್ರಾಪ್ ಡೌನ್ ಲಿಸ್ಟಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಉಪಜಾತಿಯನ್ನು 10ನೇ ಕಾಲಮಲ್ಲಿ ಡ್ರಾಪ್ ಡೌನ್ ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕು.
11ನೇ ಕಾಲಮಲ್ಲಿ ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥದ ಪರ್ಯಾಯ ಹೆಸರುಗಳು ಅಂತ ನಾನು ನಿನ್ನೆ ಹೇಳಿದ್ದೆ ಆ ವಿಡಿಯೋದಲ್ಲಿ. ಸೊ ಪರ್ಯಾಯ ಹೆಸರಿದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ಇಲ್ಲ. ನೆಕ್ಸ್ಟ್ ಇನ್ನು ಜಾತಿ ಪ್ರಮಾಣ ಪತ್ರ ಪಡೆದಿರುತ್ತೀರಾ ಅಂದರೆ ಇದು ಕೂಡ ಪ್ರತಿಯೊಬ್ಬ ಸದಸ್ಯರಿಗೆ ನಾವು ಜಾತಿ ಪ್ರಮಾಣ ಪತ್ರ ಇದೇನೋ ಅಥವಾ ಇಲ್ವೋ ಅನ್ನೋದನ್ನು ಡ್ರಾಪ್ ಡೌನಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇನ್ನು ಪ್ರತಿಯೊಬ್ಬ ಸದಸ್ಯರ ಮುಂದಿರುವಂತಹ ಲಿಂಗ, ಗಂಡು ಹೆಣ್ಣು ತೃತೀಯ ಲಿಂಗವನ್ನು ಕೂಡ ನಾವಿಲ್ಲಿ ಅವರ ಹೆಸರಿನ ಮುಂದೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. 14ನೇ ಕಾಲಮಲ್ಲಿ ಸಮೀಕ್ಷೆಯ ದಿನದಂದು ಪೂರ್ಣಗೊಂಡ ವಯಸ್ಸು ಅಂದರೆ ನಾವು ಅವ್ರ ಮನೆಗೆ ಯಾವಾಗ ಸಮೀಕ್ಷೆ ಹೋಗಿರ್ತೀವಲ್ಲ ಆವತ್ತಿನ ದಿನಕ್ಕೆ ಅವರ ವಯಸ್ಸು ಅದು ಕೂಡ ಪೂರ್ಣಗೊಂಡ ವರ್ಷಗಳಲ್ಲಿ ಹಾಕಬೇಕು, ಅಂದರೆ ತಿಂಗಳುಗಳಲ್ಲಿ ಹಾಕೋದು ಬೇಕಿಲ್ಲ. ಅಂದರೆ ಹಿಂದಿನ ವರ್ಷಕ್ಕೆ ಎಷ್ಟು ವರ್ಷ ತುಂಬಿದೆ ಅವರಿಗೆ ಅನ್ನೋದನ್ನು ವರ್ಷಗಳಲ್ಲಿ ಏಜನ್ನು ಹಾಕಬೇಕಾಗುತ್ತೆ. ಇನ್ನು 15ನೇ ಕಾಲಮಲ್ಲಿ ಮಾತೃಭಾಷೆ ಏನು ಅವ್ರದ್ದು ಅನ್ನೋದನ್ನು ಡ್ರಾಪ್ ಡೌನಿಂದ ನಂಬರನ್ನು ಚೆಕ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. 16ನೇ ಪಾಯಿಂಟಲ್ಲಿ ನೀವು ವಿಶೇಷ ಚೇತನರೇ ಅಂದರೆ ಇಲ್ಲಿ ಎಲ್ಲ ಸದಸ್ಯರ ಹೆಸರು ಇರ್ತದಲ್ಲ, ಅವರು ಪ್ರತಿಯೊಬ್ಬರಿಗೂ ನಾವು ಕೇಳಬೇಕು ಅವ್ರೇನಾದರೂ ಅಂಗವಿಕಲರ ಅಂಥೇಳಿ, ವಿಶೇಷ ಚೇತನರ ಅಂತೇಳಿ ಕೇಳಬೇಕಾಗುತ್ತೆ. ಎಸ್ ಆಗಿದ್ದರೆ ಎಸ್ ಅಂತ ಟಿಕ್ ಮಾಡಿದಾಗ ನಮಗೆ ಮತ್ತೆ ಕೆಳಗಿನ ಆಪ್ಷನ್ಸ್ ಬರ್ತವೆ. ಒಂದನೇದಿದೆಯಲ್ಲ ಹೌದು ಎಂದಾದಲ್ಲಿ, ನೋ ಅಂತ ಹಾಕಿದರೆ ಈ ಕೆಳಗಿನ ಆಪ್ಷನ್ ಓಪನ್ ಆಗಲ್ಲ. ಅದೇ ಎಸ್ ಅಂತ ಹಾಕಿದರೆ ಹೌದು ಎಂದಾದಲ್ಲಿ UDID number ಅಂದರೆ ಅಂಗವಿಕಲರಿಗೆ ವಿಶೇಷ ಚೇತನರಿಗೆ ಈ ನಂಬರನ್ನು ಕೊಟ್ಟಿರ್ತಾರೆ, ಆ ನಂಬರನ್ನು ಹಾಕಬೇಕು. ಒಂದು ವೇಳೆ ಅವರು ಅದನ್ನು ಪಡೆದುಕೊಂಡಿದ್ದಿಲ್ಲ ಅಂತಂದರೆ, ಅವರ ಹತ್ರ UDID number ಇಲ್ಲ ಅಂತಂದರೆ ವಿಶೇಷ ಚೇತನೆ ಪ್ರಮಾಣದ ಪ್ರಮಾಣ ಪತ್ರ ಇರುತ್ತೆ ಅವ್ರ ಹತ್ರ, ಅದನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ಜೊತೆಗೆ UDID number ಅಥವಾ ವಿಶೇಷ ಚೇತನ ಪ್ರಮಾಣ ಪತ್ರ ಅದು ಕೂಡ ಇಲ್ಲ ಅಂತಂದರೆ ಅವರು ಯಾವ ವಿಶೇಷ ಚೇತನತೆ ಹೊಂದಿದ್ದಾರೆ ಅಂದರೆ ಯಾವ ವಿಕಲತೆಯನ್ನು ಹೊಂದಿದ್ದಾರೆ ಅಂತ ಇಲ್ಲಿ ಡ್ರಾಪ್ ಡೌನ್ ಲಿಸ್ಟಿಂದ ಅಂಧತ್ವ ಹೊಂದಿದ್ದಾರೋ, ಕಿವುಡತನನೋ, ದೈಹಿಕ ವಿಕಲತೆನೋ ಅನ್ನೋದನ್ನು ನಾವಿಲ್ಲಿ ಡ್ರಾಪ್ ಡೌನ್ ಲಿಸ್ಟಿನಿಂದ ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇನ್ನು ನಿಮಗೆ ದಿನನಿತ್ಯದ ಚಟುವಟಿಕೆಗಳನ್ನು ನಡೆಸಲು ಅಂದರೆ ಅವರು ಅಂಗವಿಕಲರಾಗಿರ್ತಾರಲ್ಲ, ಅವ್ರ ದಿನನಿತ್ಯದ ಚಟುವಟಿಕೆಗಳನ್ನು ನಡೆಸಲು ಯಾರಾದರೂ ಆರೈಕೆದಾರರು ಇದ್ದಾರೆ ಅಂತಂದರೆ ಕುಟುಂಬದ ಸದಸ್ಯರಿಂದ, ಆರೈಕೆದಾರರಿಂದ ಅಥವಾ ಪಾವತಿ ಆಧಾರಿತ ಆರೈಕೆದಾರರಿಂದ ಅಂತ ಅಲ್ಲಿ 3 ಆಪ್ಷನ್ ಬರುತ್ತೆ. ಯಾರಿಂದ ಅವರು ವಿಕಲಚೇತನರು ಆರೈಕೆ ಮಾಡ್ಕೊಳ್ತಿದ್ದಾರೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ಇಲ್ಲ ಅಂತ ಹಾಕಿದರೆ ಮುಂದಿನ ಆಪ್ಷನ್ ಫ್ರೀಸ್ ಆಗಿಬಿಡುತ್ತೆ, ಅದನ್ನೇನು ಸೆಲೆಕ್ಟ್ ಮಾಡಬೇಕಾಗಿಲ್ಲ. ಇನ್ನು ದಿನನಿತ್ಯದ ಚಟುವಟಿಕೆಗಳಲ್ಲಿ ವಿಕಲಚೇತನರಿಗೆ ಅನುಗುಣವಾಗಿ ಸಾಧನ ಸಲಕರಣೆಗಳನ್ನೇನಾದರೂ ಬಳಸ್ತಿದ್ದಾರಾ? ಹೌದು ಅಂದರೆ ಯಾವ ಸಾಧನ ಸಲಕರಣೆ ಅಂತ ಹಾಕಬೇಕಾಗುತ್ತೆ, ಇಲ್ಲ ಅಂತಂದರೆ ಇದು ಯಾವುದನ್ನು ಸೆಲೆಕ್ಟ್ ಮಾಡಬೇಕಾಗಿಲ್ಲ.
ವೈವಾಹಿಕ ಸ್ಥಾನಮಾನ 17ನೇ ಕಾಲಮಲ್ಲಿ ನಾವು ಹಾಕಬೇಕಾಗುತ್ತೆ. ನೋಡಿ, ಬರೀ ವಿವಾಹಿತ ಅಷ್ಟೇ ಅಲ್ಲ, ವಿವಾಹಿತ ಆಗಿದ್ದರೂ ಕೂಡ ಸ್ವಜಾತಿ ವಿವಾಹನ, ಅಂತರ್ಜಾತಿ ವಿವಾಹನ, ಅಂತರ್ಧರ್ಮ ವಿವಾಹನ ಈ ರೀತಿ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ಬಹುಪತಿತ್ವ, ಈ ರೀತಿ ಎಲ್ಲ ಆಪ್ಷನನ್ನು ನೋಡಿಕೊಂಡು ಸರಿಯಾದ ಆಯ್ಕೆಯನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನೆಲ್ಲ ನೀವು ಒಂದು ಮಾತನ್ನು ಹೇಳ್ತೀನಿ, ಏನಂದರೆ ನೀವು ಈಗಾಗಲೇ ಆಲ್ಮೋಸ್ಟ್ ಆಲ್ 80% ಜನ ಜಾತಿ ಅಂದರೆ SC ಒಳ ಮೀಸಲಾತಿಯ ಸಮೀಕ್ಷೆಯನ್ನು ಮಾಡಿ ಬಂದಿದ್ರಿ. ಸೊ ಇದೆಲ್ಲ ಈಸಿ ಆಗುತ್ತೆ ಅಂತ ತಿಳ್ಕೊಂಡು ಸ್ವಲ್ಪ ಶಾರ್ಟಾಗಿ ಹೇಳ್ತಾ ಹೋಗ್ತೀನಿ. ವಿವಾಹ ಆದ ಸಮಯದಲ್ಲಿ ವಯಸ್ಸು ಎಷ್ಟು ವರ್ಷ ಅಂತ ಬರಿಬೇಕಾಗುತ್ತೆ, ಟೈಪ್ ಮಾಡಬೇಕಾಗುತ್ತೆ. ಒಂದು ವೇಳೆ ಮದುವೆ ಇನ್ನೂ ಆಗಿಲ್ಲ ಅಂತಂದರೆ ಎಕ್ಸ್ ಅಥವಾ ಕ್ರಾಸ್ ಮಾರ್ಕನ್ನು ನಮೂದಿಸಬೇಕು. ನೆಕ್ಸ್ಟ್ ಇನ್ನು 19ನೇದು ಶಾಲೆಯ ವಿಧ, ಯಾವ ರೀತಿಯ ಶಾಲೆ, ಸರ್ಕಾರಿ ಆಂಗ್ಲ ಮಾಧ್ಯಮನ, ಕನ್ನಡ ಮಾಧ್ಯಮನ, ಖಾಸಗಿನ, ಈ ರೀತಿ ಶಾಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಕೂಡ ನಾನು ಹೇಳಿದ್ನಲ್ಲ, 40 ಪಾಯಿಂಟ್ವರೆಗೂ ಪ್ರತಿಯೊಬ್ಬ ಸದಸ್ಯರಿಗೂ ಕೇಳಿ ಈ ಎಲ್ಲ ಮಾಹಿತಿ. ನಾನೀಗ ಒಂದು ಸರಿ ಹೇಳ್ತಿದ್ದೀನಿ ಅಂದರೆ ಒಂದೇ ವ್ಯಕ್ತಿದಲ್ಲ, ಆ ಮನೆಯಲ್ಲಿ 6 ಜನ ಇದ್ದಾರೆ ಅಂದರೆ 6 ಜನಕ್ಕೂ ಅವ್ರು ಯಾವ ಥರ ಶಾಲೆಯಲ್ಲಿ ಓದಿದ್ದಾರೆ, ಯಾವ ಶಾಲೆಯಲ್ಲಿ ಅಂತ ಒಬ್ಬೊಬ್ಬರ ಹೆಸರಿಟ್ಟು ನೀವು ಕೇಳಬೇಕಾಗುತ್ತೆ. ನೆಕ್ಸ್ಟ್ ಇನ್ನು 20ನೇ ಕಾಲಮಲ್ಲಿ ವಿದ್ಯಾಭ್ಯಾಸದ ವಿವರ ಅಂದರೆ ಗರಿಷ್ಠ ವಿದ್ಯಾರ್ಹತೆ ಆ ಸಮೀಕ್ಷಾ ದಿನದಂದು ಅವ್ರದ್ದು ಏನು ಪೂರ್ಣಗೊಂಡಿದೆ ಅದನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ಅನಕ್ಷರಸ್ಥನ, ಪ್ರಾಥಮಿಕ 1ರಿಂದ 4 ಓದಿದಾರ, 5ರಿಂದ 7 ಓದಿದಾರ, ಈ ರೀತಿ ಡಿಪ್ಲೊಮಾ ಆಗಿದೆನಾ, ಈ ರೀತಿ ನಾವು ಡ್ರಾಪ್ ಡೌನ್ ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸುಮಾರು 22 ಆಪ್ಷನ್ ಇದ್ದಾವೆ. ಅಷ್ಟೆಲ್ಲ ಬಿಟ್ಟು ಬೇರೆದೇನಾದರೂ ಇದ್ದರೆ 23ನೇ ಆಪ್ಷನ್ ಇತರೆ ಅಂತಿದೆ, ಅದನ್ನು ಕೂಡ ನೀವು ಹಾಕ್ಬೋದಾಗಿದೆ. ಇನ್ನು 21ನೇ ಪಾಯಿಂಟಲ್ಲಿ ಶಾಲೆ ಬಿಟ್ಟಿದ್ದರೆ ವಿವರಗಳನ್ನು ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಅದು ಕೂಡ 6ರಿಂದ 16 ವರ್ಷದವರಾಗಿದ್ದರೆ ಮಾತ್ರ ನಾವಿಲ್ಲಿ ವಿವರ ಯಾಕೆ ಬಿಟ್ಟಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಒಂದನೇದಾಗಿ ಎ ಪಾಯಿಂಟಲ್ಲಿದೆ ಶಾಲಾ ಬಿಟ್ಟಾಗಿನ ತರಗತಿಯನ್ನು ಕೂಡ, ಅವರು ಶಾಲೆ ಬಿಟ್ಟಾಗ ಎಷ್ಟನೇ ತರಗತಿ ಇದ್ದರು ಅನ್ನೋದನ್ನು ಇಲ್ಲಿ ಟೈಪ್ ಮಾಡಬೇಕು. ನೋಡಿ, ಇಲ್ಲಿ ಎಂಟಿ ಇದೆ ಅಂದರೆ ಇವೆಲ್ಲ ನಾವು ಟೈಪ್ ಮಾಡಬೇಕಾದಂತಹ ಅಂಶಗಳು, ಡ್ರಾಪ್ ಡೌನ್ ಲಿಸ್ಟ್ ಇರೋದಿಲ್ಲ. ಇನ್ನು ಶಾಲೆ ಬಿಟ್ಟಾಗಿನ ವಯಸ್ಸು, ಆವಾಗ ಆ ಮಗು ಎಷ್ಟು ವರ್ಷದ್ದಾಗಿತ್ತು ಅನ್ನೋದು. ಸಿ ಪಾಯಿಂಟಲ್ಲಿ 6ರಿಂದ 16 ವರ್ಷದ ಒಳಗೆ ಶಾಲೆ ಬಿಡಲು ಯಾಕೆ ಕಾರಣ, ನೋಡಿ ಇಲ್ಲಿ ಡ್ರಾಪ್ ಡೌನ್ ಲಿಸ್ಟ್ ಇದೆ. ಇದರಲ್ಲಿ ಆ ಮಗು ಶಾಲೆ ಬಿಡೋಕೆ ಏನು ಕಾರಣ, ಬಡತನ ಆಗಿತ್ವಾ ಅಥವಾ ಶಿಕ್ಷಕರ ಭಯ ಇತ್ತಾ, ಪಾಠ ಅರ್ಥ ಆಗ್ತಿರ್ಲಿಲ್ವಾ ಅನ್ನೋದನ್ನು ಈ ಸಂಖ್ಯೆಯನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದಕ್ಕೂ ಕೂಡ ಸುಮಾರು 22 ಆಪ್ಷನ್ಸ್ ಇವೆ. ಅದು ಯಾವುದೂ ಅಲ್ಲ ಅಂದರೆ ಇತರೆಯನ್ನು ಕೂಡ ನಾವು ನಮೂದಿಸಬಹುದಾಗಿದೆ. ಇನ್ನು 22ನೇ ಕಾಲಮಲ್ಲಿ 16 ವರ್ಷದಿಂದ 40 ವರ್ಷದವರೆಗಿನವರು ವಿದ್ಯಾಭ್ಯಾಸ ಮುಂದುವರಿಸದಿರಲು ಕಾರಣ. ಅಲ್ಲಿ 6ರಿಂದ 16 ವರ್ಷದವರೆಗೆ ರೀಸನ್ ಆಯಿತು, ಇಲ್ಲಿ 16ರಿಂದ 40 ವರ್ಷ. ಈಗ ನಾವು ಅಲ್ಲಿ ಇದು ಹೆಸರು ಹಾಕಿರ್ತೀವಲ್ಲ, ಸದಸ್ಯರದು ಅವರು 6ರಿಂದ 16 ವರ್ಷದವರಾಗಿದ್ದರೆ ಮೇಲಿನ ಕಾಲಮ್ ಓಪನ್ ಆಗಿರುತ್ತೆ, ಇದು ಫ್ರೀಸ್ ಆಗಿರುತ್ತೆ. ಒಂದು ವೇಳೆ 16ರಿಂದ 40 ವರ್ಷದವರಾಗಿದ್ದರೆ ಆ ಕಾಲಮ್ ಫ್ರೀಸ್ ಆಗಿಬಿಟ್ಟು ಈ ಕಾಲಮ್ ಏನಾಗಿರುತ್ತೆ, ಓಪನ್ ಆಗಿರುತ್ತೆ. ಸೊ ಅಲ್ಲಿ ನಾವು ಕಾರಣವನ್ನು ಡ್ರಾಪ್ ಡೌನಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ 16 ಆಪ್ಷನ್ಸ್ ಇದ್ದಾವೆ. ಇನ್ನು 23ನೇ ಕಾಲಮಲ್ಲಿ ಅನಕ್ಷರಸ್ಥರಾಗಿದ್ದರೆ ಕಾರಣವನ್ನು ಹಾಕಬೇಕಾಗುತ್ತೆ. ಯಾಕೆ ಇವರು ವಿದ್ಯಾಭ್ಯಾಸ ಮಾಡಿಲ್ಲ ಅಂತ ಹೇಳಿ, ಲಿಂಗಭೇದ ಮಾಡಿ ಮನೆಯಲ್ಲಿ ಕಲಿಸಿಲ್ವೋ ಅಥವಾ ಜಾತಿ ಭೇದನೋ ಅಥವಾ ಬಡತನನೋ ಪೋಷಕರಿಗೆ ಇಷ್ಟ ಇರಲಿಲ್ವೋ ಅನ್ನೋದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇನ್ನು 24ನೇ ಕಾಲಮಲ್ಲಿ ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳ ಕುರಿತು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಅದು ಕೂಡ ಪ್ರತಿಯೊಬ್ಬ ಸದಸ್ಯರಿಗೆ. ಏನೇನು ಮೀಸಲಾತಿ ಸೌಲಭ್ಯಗಳು ಅಂತಂದರೆ, ಒಂದನೇದಲ್ಲಿ ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯಗಳನ್ನು ಏನಾದರೂ ಪಡೆದುಕೊಂಡಿದ್ದಾರಾ ಅಂದರೆ ಮೀಸಲಾತಿ ಏನಾದರೂ ಕೋರ್ಸ್ ಮಾಡುವಾಗ ಅಲ್ಲಿ ರಿಸರ್ವೇಷನನ್ನು ಪಡೆದುಕೊಂಡಿದ್ದಾರಾ, ಈ ಕೋರ್ಸುಗಳನ್ನು ನೋಡಿ ಅವರು ಯಾವುದಾದ್ರೂ ಕೋರ್ಸಿಗೆ ಸೇರುವಾಗ ರಿಸರ್ವೇಷನಲ್ಲಿ ಪಡೆದುಕೊಂಡಿದ್ದರೆ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ಓದುವಾಗ ಇಲ್ಲ ಅಂತಂದರೆ ಗೌರ್ಮೆಂಟ್ ಜಾಬ್ ಬೆನಿಫಿಟ್ ಅಂದರೆ ಸರ್ಕಾರದ ಉದ್ಯೋಗವನ್ನು ಸೇರುವಾಗ ಏನಾದರೂ ಪಡ್ಕೊಂಡಿದ್ದಾರಾ, ಹಾಗಾದರೆ ಪಡ್ಕೊಂಡಿದ್ದಾರಾ ಅಂದರೆ ಅವರು ಎಂತಹ ಗ್ರೂಪಲ್ಲಿ ಸರ್ಕಾರಿ ನೌಕರಿ ಸೇರಿದ್ದಾರೆ, ಗ್ರೂಪ್ ಎ ನೌಕರರ, ಗ್ರೂಪ್ ಬಿ ನೌಕರರ ಅಂತೇಳಿ ನಾವಿಲ್ಲಿ ಡ್ರಾಪ್ ಡೌನ್ ಅನ್ನೋ ವಿವರವನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ ವಸತಿ ಶಾಲೆ, ಒಂದು ವೇಳೆ ಓದೋಕೆ ಹಾಸ್ಟೆಲ್ಗೆ ಹೋಗುವಾಗ ಏನಾದರೂ ರಿಸರ್ವೇಷನ್ನಲ್ಲಿ ಅವರು ಮೀಸಲಾತಿಯನ್ನು ಪಡೆದುಕೊಂಡಿದ್ದರೆ ಎಲ್ಲಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯ ಸೇರುವಾಗ ಪಡ್ಕೊಂಡಿದ್ರಾ ಅಥವಾ ವಸತಿ ಶಾಲೆ ಸೇರುವಾಗ, ನವೋದಯ, ಮುರಾರ್ಜಿ ಯಾವ ಶಾಲೆಗೆ ಹೋಗುವಾಗ ಅವರಿಗೆ ರಿಸರ್ವೇಷನಲ್ಲಿ ಸಿಕ್ಕಿದೆ ಮೀಸಲಾತಿ ಅನ್ನೋದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಡಿ ಪಾಯಿಂಟಲ್ಲಿ ವಿದ್ಯಾರ್ಥಿ ವೇತನ ಪಡೆಯುವಾಗ ಏನಾದರೂ ಮೀಸಲಾತಿ ಅಡಿಯಲ್ಲಿ ಪಡೆದುಕೊಂಡಿದ್ದರೆ ವಿದ್ಯಾರ್ಥಿ ವೇತನ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇನ್ನು ಮೀಸಲಾತಿಯಿಂದ ಪಡೆದ ಇತರ ಸೌಲಭ್ಯಗಳು ಏನಾದರೂ ಇದ್ದರೆ ಇಲ್ಲಿ ಡ್ರಾಪ್ ಡೌನ್ ಲಿಸ್ಟಿಂದ ಸೆಲೆಕ್ಟ್ ಮಾಡಿ. ಯಾವುದೂ ಇಲ್ಲ ಅಂತಂದರೆ ಪ್ರತಿಯೊಂದಕ್ಕೂ ಕೂಡ ಕೆಳಗಡೆ ಇತರೆ ಅಂತ ಆಪ್ಷನ್ ಇದೆ, ಅಲ್ಲಿರುವಂಥ ಆಪ್ಷನ್ ಯಾವುದು ಅವರಿಗೆ ಸಂಬಂಧಿಸಿರಲಿಲ್ಲ ಅಂತಂದಾಗ ಇತರೆಯನ್ನು ಕೂಡ ನಾವು ನಮೂದಿಸ್ಬೋದು. ನೆಕ್ಸ್ಟ್ ನೀವು ಭಾರತ ಸಂವಿಧಾನ ಅನುಚ್ಛೇದ 371J ಅಡಿ ಮೀಸಲಾತಿ ಪಡೆದಿದ್ದರೆ ಹೌದು ಅಂದರೆ ಈ ಕೆಳಗಿನ ಆಪ್ಷನ್ಸ್ ಓಪನ್ ಆಗುತ್ತೆ. ಒಂದು ವೇಳೆ ಇಲ್ಲ ಆಗಿತ್ತು ಅಂದರೆ ಈ ಯಾವ ಆಪ್ಷನ್ಸ್ ಆಗೋದಿಲ್ಲ, ಓಪನ್ ಆಗೋದಿಲ್ಲ. ಇನ್ನು 26ನೇ ಪಾಯಿಂಟಲ್ಲಿ ಏನಂದರೆ ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ, ಸದ್ಯಕ್ಕೆ ನೀವು ಕೆಲಸ ಮಾಡ್ತಿದ್ದೀರಾ ಅಂದರೆ ಕೆಲಸ ಮಾಡುತ್ತಿದ್ದೇನೆ, ಗೃಹಿಣಿ, ಕೆಲಸ ಸಿಕ್ಕಿಲ್ಲ, ಈ ರೀತಿ ಆಪ್ಷನ್ಸ್ ಇದ್ದಾವೆ. ಡ್ರಾಪ್ ಡೌನಿಂದ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇನ್ನು 27ನೇ ಪ್ರಶ್ನಾವಳಿಯಲ್ಲಿ ಏನಿದೆ ಅಂದರೆ ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಸೇವೆ ಅಥವಾ ಉದ್ಯೋಗ ಅಂದರೆ ಮಾಸಿಕ ಆಧಾರದ ವೇತನದ ಆಧಾರದ ಮೇಲೆ ತಿಂಗಳು ತಿಂಗಳ ಮಂತ್ಲಿ ಸ್ಯಾಲ್ರಿ ಏನು ಬರುತ್ತಲ್ಲ ಅದರ ಆಧಾರದ ಮೇಲೆ ನೀವೇನಾದರೂ ಸೇವೆ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಇದೆ.
ಇಲ್ಲಿ ಉಪಪ್ರಶ್ನೆಗಳನ್ನು ಕೂಡ ನಾವು ನೋಡ್ಬೋದು. ವಿಶಿಷ್ಟ ಹುದ್ದೆ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸ್ತಿರುವವರು, ವಿಶಿಷ್ಟ ಹುದ್ದೆಗಳಂದ್ರೆ ಯಾವ್ಯಾವ ಅಂದರೆ ಇಲ್ಲಿ ಮೂರನೇ ಕಾಲಮಲ್ಲಿ ಕೊಟ್ಟಿದ್ದಾರೆ ನೋಡಿ, ರಾಜ್ಯಪಾಲ, ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಮುಖ್ಯ ನ್ಯಾಯಮೂರ್ತಿ, ಈ ಥರ ಸಂವಿಧಾನಿಕ ಶಾಸನಬದ್ಧ ಆಯೋಗಗಳಲ್ಲಿ ಅಧ್ಯಕ್ಷರು, ಇವುಗಳನ್ನಾಗಿದ್ರೆ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲ ಅಥವಾ ಕೇಂದ್ರ ಸರ್ಕಾರದ ಸೇವೆಯಲ್ಲಿದ್ದರೆ ಆ ಗ್ರೂಪ್ಗಳನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. Group A, group C, group D ಯಾವ ನೌಕರರು ಅಂತೇಳಿ ಕೇಂದ್ರ ಸರ್ಕಾರದಾಗಿರ್ಬೋದು ಅಥವಾ ನಿಗಮ ಮಂಡಳಿ, ರಕ್ಷಣಾ ಸೇವೆಗಳು, ರಾಜ್ಯ ಸರ್ಕಾರದ ಸೇವೆ, ರಾಜ್ಯ ಸರ್ಕಾರದ ನಿಗಮ ಮಂಡಳಿ, ಈ ಎಲ್ಲದಕ್ಕೂ ಕೂಡ ಈ ರೀತಿ ಗ್ರೂಪ್ಗಳನ್ನು ನಾವಿಲ್ಲಿ ಡ್ರಾಪ್ ಡೌನಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇನ್ನು ಮಾಹಿತಿ ತಂತ್ರಜ್ಞಾನ, ಸರ್ಕಾರಿ ಕ್ಷೇತ್ರದ ಗುತ್ತಿಗೆ ಆಧಾರದ ಮೇಲೆ, ಸರ್ಕಾರಿ ಕ್ಷೇತ್ರದಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ, ಈ ರೀತಿ ಸರ್ಕಾರದಿಂದ ಗೌರವಧನ, ಬಿಸಿಯೂಟ ಯೋಜನೆ, ಆಶಾ, ಅಂಗನವಾಡಿ ಕಾರ್ಯಕರ್ತರು ನೋಡಿ ಪ್ರತಿಯೊಂದು ಕಡೆ ಸಿಗ್ತಾರೆ ಇವರು. ಈ 10ನೇ ಪಾಯಿಂಟಿಗೆ ಸಂಬಂಧಿಸಿದಂತೆ ಇದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ಮತ್ತೆ ಈ ಕಡೆ ಡ್ರಾಪ್ ಡೌನಲ್ಲಿ ನೋಡ್ಬೋದು ನೀವು, ಆಡಳಿತ ವರ್ಗನ ಅಥವಾ ತಾಂತ್ರಿಕ ವರ್ಗನ ಅಥವಾ ಸಿಬ್ಬಂದಿ ವರ್ಗನ ಅವರು ಅಂತೇಳಿ ನಾವಿಲ್ಲಿ ಆಯ್ಕೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಕೊನೆಯದಾಗಿ ಪಿಂಚಣಿದಾರರಿದ್ದರೂ ಕೂಡ ಯಾವ ಅಡಿಯಲ್ಲಿ ಅಂದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವ ಅಡಿಯಲ್ಲಿ, ಯಾರ ಅಡಿಯಲ್ಲಿ ಅವರು ಪಿಂಚಣಿಯನ್ನು ಪಡಿತಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. 28ನೇ ಪಾಯಿಂಟಲ್ಲಿ ನೀವು ತೊಡಗಿರುವ ಹಾಲಿ ಉದ್ಯೋಗ ಅಥವಾ ವ್ಯಾಪಾರ ಅಥವಾ ಸ್ವಯಂ ಉದ್ಯೋಗ, ವ್ಯಾಪಾರ ಅಂದರೆ ಸ್ವಯಂ ಉದ್ಯೋಗ ಯಾವುದು ಅನ್ನೋದನ್ನು ಇಲ್ಲಿ ನೋಡ್ಬೋದು. ನೋಡಿ, ಸಾಕಷ್ಟು ಉದ್ಯೋಗಗಳನ್ನು ಕೊಟ್ಟಿದ್ದಾರೆ, ಆಲ್ಮೋಸ್ಟ್ ಆಲ್ ಎಲ್ಲ ಕವರ್ ಆಗಿದ್ದಾವೆ. ಇದರಲ್ಲಿ ಯಾವುದಾದ್ರೂ ಒಂದು ಆಯ್ಕೆಯನ್ನು ಮಾಡಿಕೊಳ್ಬೇಕು. ಸುಮಾರು ಎಷ್ಟಿದಾವೆ ಉದ್ಯೋಗಗಳು ಅಂತಂದರೆ 110 ಉದ್ಯೋಗಗಳಿವೆ. ಅಷ್ಟು ಕೂಡ ಅಲ್ಲ ಅಂದರೆ ಇದರಲ್ಲಿ ಯಾವುದೂ ಅಲ್ಲ ಅಂತ ಕೂಡ ಹಾಕ್ಬೋದು, ಇತರೆ ಅಂಥೇಳಿ ಕೂಡ ನಾವು ಹಾಕೋಬೋದಾಗಿದೆ. ಇನ್ನು 29ನೇ ಪಾಯಿಂಟಲ್ಲಿ ನೀವು ಕೈಗಾರಿಕಾ ಇಲಾಖೆಯಲ್ಲಿ ಅಂದರೆ MSME ನೋಂದಾಯಿಸಿದ್ದೀರಾ ಅಂತ ಪ್ರಶ್ನೆ ಇದೆ. ಕೈಗಾರಿಕಾ ಇಲಾಖೆಯಲ್ಲಿ ನೋಂದಾಯಿಸಿದರೆ ನೀವಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ 30ನೇದು ನಿಮ್ಮ ಕುಟುಂಬದ ಕುಲಕಸುಬು ಯಾವುದು ಅನ್ನೋದನ್ನು ನೀವಿಲ್ಲಿ ಡ್ರಾಪ್ ಡೌನಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಕುಲಕಸುಬು ಇರುತ್ತೆ, ಅದೊಬ್ರದ್ದು ಏನಂದರೆ ಕ್ಷೌರಿಕರಾಗಿದ್ದರೆ ಕ್ಷೌರಿಕ, ಬೀದಿ ಆಟ ಆಡೋರು, ಮತ್ತು ಕಮ್ಮಾರರು, ಬಡಗಿ, ಈ ರೀತಿ ನಾವು ಕುಲಕಸಬನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಕೂಡ ಸುಮಾರು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ ಡ್ರಾಪ್ ಡೌನಲ್ಲಿ. ಎಷ್ಟಿದ್ದಾವೆ ಇದಕ್ಕೆ ಕುಲಕಸುಬಿಗೆ ಅಂತಂದರೆ 80 ಕುಲಕಸುಬುಗಳಿವೆ. ನೆಕ್ಸ್ಟು ಇತರೆ ಮತ್ತು ಯಾವುದು ಇಲ್ಲ ಕೂಡ ಇದೆ. ನಿಮಗೆ ಅದರಲ್ಲಿ ಇರಲಿಲ್ಲ ಅಂದರೆ ಇವುಗಳನ್ನು ಕೂಡ ನೀವು ಹಾಕ್ಬೋದು. ನೆಕ್ಸ್ಟ್ ನಿಮ್ಮ ಕುಲಕಸುಬು ಈಗ ಮುಂದುವರೆದಿದೆಯೇ, ಆ ಕುಲಕಸುಬು ಏನು ಸೆಲೆಕ್ಟ್ ಮಾಡಿರ್ತೀರಲ್ಲ ಅದು ಮುಂದುವರೆದಿದ್ದರೆ ಎಸ್ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಬೇಕು. ನೆಕ್ಸ್ಟ್ ನಿಮ್ಮ ಕುಲಕಸುಬಿನಿಂದ ಬಂದ ಕಾಯಿಲೆಗಳು ಅಥವಾ ಸ್ಥಾನಿಕ ವಿಶಿಷ್ಟ ಕಾಯಿಲೆಗಳು ಏನಾದರೂ ಬಂದಿದ್ದರೆ ಯಾವ ಕಾಯಿಲೆ ಬಂದಿದೆ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ.
ಯಾವುದು ಬಂದಿಲ್ಲ ಅಂದರೆ ಇತರೆಯನ್ನು ಕೂಡ ನೀವು ಹಾಕ್ಬೋದು. ಅಸಂಘಟಿತ ಕ್ಷೇತ್ರದಲ್ಲಿಯ ದಿನಗೂಲಿ ಕೆಲಸಗಾರರು ಆಗಿದ್ದರೆ ಯಾವ ಅಸಂಘಟಿತ ಕ್ಷೇತ್ರದಲ್ಲಿ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ಇನ್ನು ಅದನ್ನು ಸೆಲೆಕ್ಟ್ ಮಾಡಿದಾಗ ಪಕ್ಕದಲ್ಲಿ ಮತ್ತೊಂದು ಡ್ರಾಪ್ ಡೌನ್ ಓಪನ್ ಆಗುತ್ತೆ. ಅಲ್ಲಿ ನೀವು ಪ್ರತಿದಿನ ಕೂಲಿ ತೆಗೆದುಕೊಂಡಿದ್ರೆ ಸಿಗುವಂತಹ ಮೊತ್ತ ಎಷ್ಟು ಅಥವಾ ತಿಂಗಳಿಗೊಮ್ಮೆ ತಗೊಂಡ್ರೆ ಎಷ್ಟು ಮೊತ್ತ ಪಡಿತೀರಾ ಸ್ಯಾಲ್ರಿ ಅನ್ನೋದನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ 34ನೇ ಪಾಯಿಂಟಲ್ಲಿ ವೈಯಕ್ತಿಕ ವಾರ್ಷಿಕ ಆದಾಯ ನಿಮ್ದು ಎಷ್ಟಿದೆ, ಯಾವ ರೇಂಜಲ್ಲಿದೆ, 20ಕ್ಕಿಂತ ಕಡಿಮೆ ಇದೆಯೋ ಅಥವಾ 20,001ರಿಂದ 1 ಲಕ್ಷದವರೆಗೆ ಇದೆಯೋ ಅನ್ನೋದನ್ನು ನೀವಿಲ್ಲಿ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ 35ನೇದರಲ್ಲಿ ಆದಾಯ ತೆರಿಗೆ ಏನಾದರೂ ಇನ್ಕಮ್ ಟ್ಯಾಕ್ಸ್ ಪೇಯರಾ ನೀವು ಅನ್ನೋದನ್ನು ಎಸ್ ಇದ್ದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ನೋ ಇದ್ದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದನ್ನು ಅವರಿಗೆ ವಿಚಾರಿಸಿ ನೀವು ಹಾಕಬೇಕಾಗುತ್ತೆ. ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತ ನಾವು ಕೇಳಿ ಅವ್ರ ಹತ್ರ ಬ್ಯಾಂಕ್ ಅಕೌಂಟ್ ಇದೆ ಅಂತಂದರೆ ಪ್ರತಿಯೊಬ್ಬರಿಗೂ ಕೇಳಿಬಿಟ್ಟು ಹಾಕಬೇಕಾಗುತ್ತೆ. ನೆಕ್ಸ್ಟ್ ನೀವು ಯಾವ ಕೌಶಲ್ಯಾಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸ್ತೀರಾ ಅಂತ ಕೇಳಿ, ಹೌದು ಅಂತ ಆದರೆ ಯಾವ ಕ್ಷೇತ್ರದಲ್ಲಿ ಅವ್ರಿಗೆ ಇಷ್ಟ ಅನ್ನೋದನ್ನು ನಾವಿಲ್ಲಿ ಕೆಳಗಡೆ ಡ್ರಾಪ್ ಡೌನಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸುಮಾರು 11 ಆಪ್ಷನನ್ನು ಕೊಟ್ಟಿದ್ದಾರೆ. ನೀವು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ ಅಂತ ಪ್ರತಿಯೊಬ್ಬರಿಗೂ ವಿಚಾರಿಸಿ, ಹೌದು ಅಂತಾದರೆ ತರಬೇತಿ ಅವಶ್ಯಕತೆ ಇದೆಯೇ ಅಂತ ಕೇಳಿಬಿಟ್ಟು ಕೆಳಗಿನ ಡ್ರಾಪ್ ಡೌನ್ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇನ್ನು 39th ಕ್ವಶನರಿಯಲ್ಲಿ ಆರೋಗ್ಯ ವಿಮೆ ವಿವರ ಅಂದರೆ ಅವರೇನಾದರೂ ಆರೋಗ್ಯ ವಿಮೆ ಮಾಡಿಸಿದ್ರೆ, ಹೆಲ್ತ್ ಇನ್ಶೂರೆನ್ಸ್ ಅವರ ಕಡೆ ಇದ್ದರೆ ಅದು ಸರ್ಕಾರಿ ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ದೀರಾ ಅಥವಾ ಖಾಸಗಿ ಪ್ರೈವೇಟ್ ಮಾಡಿದಿರಾ ಅಥವಾ ಯಾವುದು ಆರೋಗ್ಯ ವಿಮೆನೇ ಇಲ್ಲ ಅಂತಂದರೆ ಯಾವುದಿಲ್ಲ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇನ್ನು 40ನೇ ಪ್ರಶ್ನಾವಳಿಯಲ್ಲಿ ರಾಜಕೀಯ ಪ್ರಾತಿನಿಧ್ಯವನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಎ ಜನಪ್ರತಿನಿಧಿಯಾಗಿದ್ದಲ್ಲಿ, ಪದಾಧಿಕಾರಿಯಾಗಿದ್ದಲ್ಲಿ ವಿವರಗಳನ್ನು ಅವರು ಎಲ್ಲಿ ಜನಪ್ರತಿನಿಧಿಯಾಗಿದ್ದಾರೆ, ಲೋಕಸಭೆ, ರಾಜ್ಯಸಭೆ, ವಿಧಾನ ಪರಿಷತ್, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆವಾಗ ಮುಂದೆ ಮತ್ತೊಂದು ಓಪನ್ ಆಗುತ್ತೆ. ಅದರಲ್ಲಿ ಅವರು ಹಾಲಿನ, ಮಾಜಿನ ಅಥವಾ ಅಧ್ಯಕ್ಷರ ಏನು ಅನ್ನೋದನ್ನು ನಾವಿಲ್ಲಿ ಡ್ರಾಪ್ ಡೌನಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇನ್ನು ಬಿ ಅಂದರೆ ನಿಗಮ ಮಂಡಳಿ ಅಥವಾ ಸಹಕಾರಿ ಸಂಘ ಅಥವಾ ಪದಾಧಿಕಾರಿ ಆಗಿದ್ದಲ್ಲಿ ವಿವರಗಳನ್ನು ನಾವಿಲ್ಲಿ ಡ್ರಾಪ್ ಡೌನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಲ್ಲಿ ಸಹಕಾರಿ ಬ್ಯಾಂಕ್ ಆಗಿರ್ಬೋದು, ಸಹಕಾರಿ ಕಾರ್ಖಾನೆ ಸಹಕಾರ ಸಂಘ, ನಿಗಮ ಮಂಡಳಿ ಈ ರೀತಿ ಆಪ್ಷನ್ಸ್ ಇರ್ತವೆ. ಅಲ್ಲಿ ಕೂಡ ಹಾಲಿನ, ಮಾಜಿನ, ಅಧ್ಯಕ್ಷರ, ಪದಾಧಿಕಾರಿನ, ಉಪಾಧ್ಯಕ್ಷರ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿವರೆಗೆ ನಾನು ಹೇಳಿದಂತಹ ಭಾಗ 1 ಮಾಹಿತಿ ಪ್ರತಿಯೊಬ್ಬ ಸದಸ್ಯರಿಗೂ 15 ಜನ ಇದ್ದಾರೆ ಆ ಸದಸ್ಯರಂದರೆ 15 ಜನ ತುಂಬಬೇಕು, 4 ಜನ ಇದ್ದಾರೆ ಅಂದರೆ 4 ಜನದ ತುಂಬಬೇಕು. ಇದನ್ನು ನಾವು ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಇನ್ನು ಭಾಗ 2ರಲ್ಲಿ ಕುಟುಂಬದ ಮಾಹಿತಿ ಇರುತ್ತೆ. ಇಲ್ಲಿ 41ರಿಂದ 60 ಪ್ರಶ್ನೆಗಳು ಇರ್ತವೆ. ಈ 20 ಪ್ರಶ್ನೆಗಳು ಏನಂದರೆ ಹೋಲ್ ಫ್ಯಾಮಿಲಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳಾಗಿರ್ತವೆ. ಇಲ್ಲಿ ವೈಯಕ್ತಿಕ ಮಾಹಿತಿ ಯಾವುದು ಇರಲ್ಲ, ಇಡೀ ಕುಟುಂಬದ ಮಾಹಿತಿಯನ್ನು ಒಟ್ಟಾಗಿ ನಾವು ಹಾಕ್ತೀವಿ.
ಒಂದನೇದು ನೋಡಿ, 41ನೇದು, ಕುಟುಂಬವು ಹೊಂದಿರುವ ಜಮೀನು. ನೀವು ಭೂಮಿ ಹೊಂದಿದ್ದೀರಾ ಅಂದರೆ ಹೌದು ಹಾಕಿ, ಅಥವಾ ಇಲ್ಲ ಅಂತಂದರೆ ನೋ ಅಂತ ಹಾಕಿ. ಹೌದು ಅಂತ ಹಾಕಿದರೆ ಜಮೀನಿನ ವಿಧ ಕೇಳುತ್ತೆ ಯಾವ ರೀತಿ ಅಂತ, ಇಲ್ಲ ಅಂತ ಹಾಕಿದರೆ ಅದು ಕೆಳಗಿನ ಆಪ್ಷನ್ ಫ್ರೀಸ್ ಆಗಿಬಿಡುತ್ತೆ. ನೆಕ್ಸ್ಟ್ ಸ್ವಾಧೀನತೆಯ ರೀತಿ ಕೂಡ ಫ್ರೀಸ್ ಆಗುತ್ತೆ ಇಲ್ಲ ಅಂತ ಹಾಕಿದರೆ. ಇದೆ ಅಂತಂದರೆ ಯಾವ ರೀತಿ ಬಂತು, ಅದು ತಂದೆ ತಾಯಿ ಪಿತ್ರಾರ್ಜಿತವಾಗಿ ಬಂದದ್ದ ಅಥವಾ ದಾನದಿಂದ ಪಡೆದುಕೊಂಡಿದ್ದ ಅಥವಾ ಭೂ ಮಂಜೂರಾತಿ ಇನಾಮಾಗಿ ಪಡೆದುಕೊಂಡಿದ್ದ ಅಥವಾ ಯಾವುದು ಇಲ್ಲ, ಯಾವ ಆಪ್ಷನ್ ಅವರಿಗೆ ಸೂಟಬಲ್ಲು ಕೇಳಿಬಿಟ್ಟು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇನ್ನು ಎಷ್ಟು ಎಕರೆ ಇದೆ ಅನ್ನೋದನ್ನು ಡ್ಯಾಶ್ ಬಿಟ್ಟಿದ್ದಾರೆ ನೋಡಿ, ನಾವೇ ಟೈಪ್ ಮಾಡಬೇಕು. ಗುಂಟೆ ಒಂದು ಕಂಪ್ಲೀಟ್ ಎಕರೆ ಅಲ್ಲದೆ ಮೇಲೆ ಒಂದಿಷ್ಟು ಗುಂಟೆ ಅಂತಿತ್ತಂದರೆ ಅದನ್ನು ಕೂಡ ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೀರಾವರಿಯ ಮೂಲ ಏನು, ಆ ಜಮೀನಿಗೆ ನೀರಾವರಿ ಮೂಲ ಏನಿದೆ ಅನ್ನೋದನ್ನು ಡ್ರಾಪ್ ಡೌನ್ ಲಿಸ್ಟಿಂದ ಈ ರೀತಿ ಕೆರೆನ, ಕಟ್ಟೆನ, ಏತ ನೀರಾವರಿಯ, ಜರಿನ, ಮಳೆಯಿಂದನೇ ನಡೆಯುತ್ತಾ ಆಗುತ್ತಾ ಬೆಳೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟಾದ ನಂತರ 42ನೇ ಕ್ವಶನ್ನು, ಕುಟುಂಬ ಪಡೆದ ಸಾಲ, ಸಾಲದ ಉದ್ದೇಶ ಯಾವುದಕ್ಕೋಸ್ಕರ ಪಡೆದಿದ್ದೀರಾ ಅಂತ, ಮದುವೆ ಆಗಿರ್ಬೋದು, ಶಿಕ್ಷಣಕ್ಕಾಗಿರ್ಬೋದು, ಈ ಥರ ಡ್ರಾಪ್ ಡೌನಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾದರೆ ಸಾಲದ ಮೂಲ ಎಲ್ಲಿಂದ ಪಡೆದುಕೊಂಡಿದ್ದೀರಿ? ಬ್ಯಾಂಕ್ನಿಂದ ಅಥವಾ ಸಹಕಾರ ಸಂಘಗಳು, ಹಳ್ಳಿಗಳಲ್ಲಿ ಸಂಘಗಳಿರ್ತವೆ, ಸ್ತ್ರೀ ಶಕ್ತಿ ಗುಂಪುಗಳಿರ್ತವೆ, ಈ ರೀತಿ ಖಾಸಗಿ ಮೂಲಗಳು ಅಂದರೆ ಸಾಲ ಕೊಡೋರೇ ಇರ್ತಾರೆ ಕೆಲವೊಂದಿಷ್ಟು ಜನ, ಆ ರೀತಿ ತಗೊಂಡಿದ್ದಾರಾ ಅನ್ನೋದನ್ನು ನಾವಿಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ಇನ್ನು ಕುಟುಂಬ ಹೊಂದಿರುವ ಜಾನುವಾರುಗಳು ಅಂದರೆ ಹಸು, ಎತ್ತು, ಎಮ್ಮೆ, ಕೋಣ ಎಲ್ಲ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅದ್ರ ಮುಂದೆ ಮತ್ತೊಂದು ಆಪ್ಷನ್ ಓಪನ್ ಆಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡಾಗ ಅಲ್ಲಿ ನಂಬರ್ ಎಷ್ಟೆಷ್ಟು ಹಸುಗಳಿವೆ, ಎತ್ತಿವೆ ಅನ್ನೋದನ್ನು, ಕೋಳಿ ಇವೆ ಅನ್ನೋದನ್ನು ಅಲ್ಲಿ ಮುಂದೆ ಹಾಕಬೇಕಾಗುತ್ತೆ. ಇದೆಲ್ಲ ಸೇಮ್ ನಾವು SC ಒಳ ಮೀಸಲಾತಿ ಸಮೀಕ್ಷೆ ಮಾಡಿದ್ವಲ್ಲ ಅದೇ ರೀತಿ ಇದೆ. ಇನ್ನು ಕೃಷಿ ಸಂಬಂಧಿತ ಚಟುವಟಿಕೆಗಳು ಏನಿವೆ ಅನ್ನೋದನ್ನು, ಕೃಷಿ ಜೊತೆಗೆ ಏನಾದರೂ ರೇಷ್ಮೆನ, ಹೈನುಗಾರಿಕೆ, ಕೋಳಿ ಸಾಕಣೆ ಮಾಡಿದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. 45ನೇ ಪಾಯಿಂಟಲ್ಲಿ ಕುಟುಂಬ ಹೊಂದಿರುವ ಸ್ಥಿರಾಸ್ತಿ ಏನಾದರೂ ಇದ್ದರೆ, ವಾಸಕ್ಕೆ ಮನೆ ಇದ್ದರೆ, ಫ್ಯಾಕ್ಟ್ರಿ, ಪ್ಲಾಟ್ ಇದ್ದರೆ ಖಾಲಿ ನಿವೇಶನವನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅಲ್ಲಿನ ಮುಂದೆ ಮತ್ತೊಂದು ಆಪ್ಷನ್ ಓಪನ್ ಆಗುತ್ತೆ, ಸೆಕೆಂಡ್ ಆಪ್ಷನ್. ಅಲ್ಲಿ ಕೂಡ ಎಷ್ಟು ಪ್ಲಾಟ್ ಇದ್ದಾವೆ ಅಥವಾ ಎಷ್ಟು ಮನೆ ಇದ್ದಾವೆ ಅನ್ನೋದನ್ನು ಅಲ್ಲಿ ಕೌಂಟಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ 46ನೇ ಪಾಯಿಂಟು, ಕುಟುಂಬವು ಹೊಂದಿರುವ ಚರಾಸ್ತಿ ಅಂದರೆ ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ ಏನೇನು ಚರಾಸ್ತಿ ಇದೆ ಅಂದರೆ bicycle, bike, fridge, washing machine, ಈ ಎಲ್ಲ TV, mobile ಮಾಹಿತಿಯನ್ನು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟು ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತು, ಎಲ್ಲ ಸದಸ್ಯರು ಟೋಟಲಿ ಯಾರಾದರೂ ಒಬ್ಬರು ಪಡ್ಕೊಂಡ್ರು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ವಯಸ್ಕರಿರ್ತಾರೆ, ಸೊ ಅವರಿಗೆ ವೃದ್ಧಾಪ್ಯ ವೇತನ ಬರ್ತಿರ್ತತೆ. ಈಗ ಗೃಹಲಕ್ಷ್ಮಿ ಯೋಜನೆಯಿಂದ ಗೃಹಲಕ್ಷ್ಮಿ ಬರುತ್ತೆ, ಗೃಹಜ್ಯೋತಿಯನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ, ಅಂದರೆ ಮನೆಗೆ ಹಾಕ್ಸ್ಕೊಂಡಿರ್ತಾರೆ. ಈ ರೀತಿ ಎಲ್ಲ ಮಾಹಿತಿ ಯಾವುದಾದ್ರೂ ಕೃಷಿ ಸಂಬಂಧಿತ ನೆರವು ಪಡೆದಿದ್ರೆ ಅವುಗಳನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ ಡ್ರಾಪ್ ಡೌನಿಂದ. ನೆಕ್ಸ್ಟ್ ನೀವು ನೆಲೆಸಿರುವ ಸ್ಥಳ ಎಂಥದ್ದು ಅಂತ ಕೇಳಿಬಿಟ್ಟು ಅವ್ರದ್ದೇನು ಕೊಳಚೆ ಪ್ರದೇಶನೋ, ನಗರನೋ, ಗ್ರಾಮೀಣ ಪ್ರದೇಶನೋ ಅನ್ನೋದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ವಾಸವಿರುವ ಮನೆಯ ವಿಧ ಹಾಗೂ ಉಪಯೋಗ, ಅವ್ರ ಮನೆ ಎಂಥ ಪಕ್ಕಾ ಮನೆನೋ ಅಥವಾ ಅಪಾರ್ಟ್ಮೆಂಟು, ಕಚ್ಚಾ ಮನೆನೋ, ಗುಡಿಸಲು ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇನ್ನು ಕುಡಿಯೋ ನೀರಿನ ಮೂಲ, ಎಲ್ಲಿಂದ ನೀರನ್ನು ತಗೊಳ್ತಾರೆ, ಸಾರ್ವಜನಿಕ ಬಾವಿ ಇದೇನೋ ಅಥವಾ ಬೀದಿ ಕೊಳಾಯಿ ಇದೇನೋ ಅಥವಾ ಮನೆಯ ಆವರಣದೊಳಗೆ ಏನಾದರೂ ಬಾವಿ ಅಥವಾ ಬೋರ್ವೆಲ್ ಹಾಕ್ಸ್ಕೊಂಡಿದ್ದಾರೋ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಡುಗೆ ಬಳಸುವಂತಹ ಪ್ರಮುಖ ಇಂಧನ, ಅಡುಗೆ ಯಾವುದು ವಿದ್ಯುತ್ ಒಲೆ ಮೇಲೆ ಮಾಡ್ತಾರೋ, ಸೀಮೆ ಎಣ್ಣೆ, ಗ್ಯಾಸು, ಈಗಂತೂ ಸಾಕಷ್ಟು ಜನರು ಎಲ್ಲರಿಗೂ ಗ್ಯಾಸ್ ಸರ್ಕಾರದಿಂದ ಪಡೆದಿದ್ದಾರೆ, ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇನ್ನು 52ನೇ ಪಾಯಿಂಟಲ್ಲಿ ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪವನ್ನು, ಏನು ಸ್ವಂತ ಮನೆನೋ ಬಾಡಿಗೆ ಮನೆನೋ ಅನ್ನೋದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇನ್ನು ನಿವೇಶನ ಹೊಂದಿರುವಿರಾ ಅಂದರೆ ಪ್ಲಾಟ್ ಇದೇನಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಫಸ್ಟ್ ಹೌದು ಅಂತಾದರೆ ಅದು ಮತ್ತೆ ಆಪ್ಷನ್ ತೆಕ್ಕೊಳ್ಳುತ್ತೆ, ಸ್ವಂತ ಮನೆನೋ ಅಥವಾ ಖಾಸಗಿ ಜಾಗದಲ್ಲಿದ್ದಾರೋ ಅನ್ನೋದನ್ನು ಹಾಕಬೇಕಾಗುತ್ತೆ. ಶೌಚಾಲಯ ವ್ಯವಸ್ಥೆ ಮನೆ ಒಳಗಿದೇನೋ, ಆವರಣದಲ್ಲಿದೇನೋ ಅಥವಾ ಸಾರ್ವಜನಿಕ ಶೌಚಾಲಯನೋ ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇನ್ನು ದೀಪದ ಮೂಲ ವಿದ್ಯುತ್ತು ಯಾವುದು ಅಂತ ಇಲ್ಲಿ ಡ್ರಾಪ್ ಡೌನಿಂದ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. 56ನೇ ಪಾಯಿಂಟಲ್ಲಿ ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳಿವೆಯೇ ಅಂತಿದೆ. ಯಾವ ಸೌಲಭ್ಯ ಅಂದರೆ ಅವ್ರ ಪ್ರದೇಶದಲ್ಲಿ ಇಂಟರ್ನೆಟ್ ಫೆಸಿಲಿಟಿ ಇದೆಯಾ ಅಥವಾ ನಿಮ್ಮ ಗ್ರಾಮದಿಂದ ಮುಖ್ಯ ರಸ್ತೆಗೆ ಸೇತುವೆ ಅವಶ್ಯಕತೆ ಇದೆಯಾ, ಈ ರೀತಿ ಒಂದೊಂದನ್ನು ಯಾವುದಾದ್ರೂ ಇದ್ದರೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನೀವು ವಾಸವಿರುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪಗಳಿಗೆ ಸಂಭವಿಸುವ ಪ್ರದೇಶಗಳಾಗಿವೆ. ಅಂದರೆ ಪ್ರವಾಹ ಅಥವಾ ಬರಗಾಲ, ಭೂಕುಸಿತ ಏನಾದರೂ ಸದಾ ಆಗುವಂತಹ ಜಾಗನ ನಿಮ್ಮದು ಅಂತ ಕೇಳುತ್ತೆ. ಯಾವುದಾದ್ರೂ ಇದ್ದರೆ ಹಾಕಿ, ಆದರೆ ಇಲ್ಲ ಅಂತಂದರೆ ಇತರೆಯನ್ನು ನಾವು ನಮೂದಿಸ್ಬೋದು. ಇನ್ನು 58ರಲ್ಲಿ ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರು ಇದ್ದಾರೆಯೇ? ಹೌದು ಅಂತಂದರೆ ಯಾವ ದೇಶ ಅಂತ ಬರುತ್ತೆ, ಇಲ್ಲ ಅಂತ ಹಾಕಿದರೆ ಯಾವುದು ಬರಿಬೇಕಾದ ಅಥವಾ ಟೈಪ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ವ್ಯಾಜ್ಯ ಪ್ರಕರಣಗಳಿವೆಯೇ ಅಂದರೆ ಏನಾದರೂ ಕೇಸಸ್ ಇದೆನಾ ಕೋರ್ಟಲ್ಲಿ ಅಂತ ಕೇಳ್ತಾರೆ. ಎಸ್ ಅಂತಂದರೆ ಮತ್ತೆ ಕಾನೂನು ಸೇವಾ ಪ್ರಾಧಿಕಾರವಿರುವುದು ತಿಳಿದಿದೆಯೇ ಅಂತ, ಅಂದರೆ ಲೀಗಲ್ ಸರ್ವಿಸ್ ಇದೆ ನಿಮಗೆ, ಅದರ ಅವೇರ್ನೆಸ್ ನಿಮಗಿದೆನಾ ಅಂತ ಮತ್ತೆ ನಾವು ಪ್ರಶ್ನೆ ಕೇಳಬೇಕಾಗುತ್ತೆ. ಒಂದು ವೇಳೆ ಅವ್ರ ಮೇಲೆ ಯಾವುದೇ ವ್ಯಾಜ್ಯ ಪ್ರಕರಣಗಳು ಇಲ್ಲ, ಕೇಸಸ್ ಅಂದರೆ ಯಾವುದು ನಾವು ಮುಂದೆ ಆಪ್ಷನ್ ಓಪನ್ ಆಗೋದಿಲ್ಲ. ಇನ್ನು ಕೊನೆಯ ಪ್ರಶ್ನೆ, ನಿಮ್ಮ ಕುಟುಂಬ ಯಾವುದಾದರೂ ಕಾರಣದಿಂದ ನಿರ್ವಸಿತಗೊಂಡಿದೆಯೇ? ಅಂದರೆ ಸರ್ಕಾರದಿಂದ ವಸತಿ ಸೌಲಭ್ಯ ಕೊಟ್ಟಿರ್ತಾರೆ, ಆದರೆ ಯಾವುದಾದ್ರೂ ಕಾರಣದಿಂದ ಅವ್ರನ್ನ ಮತ್ತೆ ನಿರ್ವಸತಿ ಮಾಡಿ ಇನ್ನೊಂದು ಜಾಗಕ್ಕೆ ಏನಾದರೂ ಶಿಫ್ಟ್ ಮಾಡಿದಾರಾ ಅನ್ನೋದನ್ನು ಕೇಳಬೇಕಾಗುತ್ತೆ. ಅಂದರೆ ಅವ್ರು ಫಸ್ಟ್ ನಾವು ಸರ್ಕಾರದಿಂದ ಜಾಗ ಕೊಟ್ಟಲ್ಲಿ ಇದ್ದರೆ ತಾನೇ ಅಲ್ಲಿ ಎಸ್ ಆರ್ ನೋ ಹಾಕಬೇಕಾಗುತ್ತೆ.
ಅವರು ಏನೂ ಕೊಟ್ಟೇ ಇಲ್ಲ, ಅವರು ಸ್ವಂತ ಮನೆಯಲ್ಲೇ ಇದ್ದಾರೆ ಅಥವಾ ಬಾಡಿಗೆ ಮನೆಯಲ್ಲಿ ಇದ್ದಾರೆ ಅಂದರೆ ಅದನ್ನು ನೋ ಹಾಕಬೇಕು. ಒಂದು ವೇಳೆ ಎಸ್ ಆದರೆ ಅದರಿಂದ ಜೀವನೋಪಾಯಕ್ಕೆ ಏನಾದರೂ ತೊಂದರೆ ಆಗಿದೆನಾ, ನಿಮ್ಮನ್ನು ವಸತಿಗೊಳಿಸಲಾಗಿದೆಯೇ ಮತ್ತು ಬೇರೆ ಕಡೆ ಅಂಥೇಳಿ ಆಪ್ಷನ್ ಓಪನ್ ಆಗುತ್ತೆ. ಸೊ ಇಷ್ಟು ಏನಂತಂದರೆ ಪ್ರಶ್ನಾವಳಿಯಲ್ಲಿ 1ರಿಂದ 60 ಪ್ರಶ್ನೆಗಳನ್ನು ನಾವು ನೋಡ್ಬೋದು. ಸೊ ಇಷ್ಟೆಲ್ಲ ನೋಡಿದಾಗ ಮತ್ತೆ ನಮಗೊಂದಿಷ್ಟು ಪ್ರಶ್ನೆಗಳು ಹುಟ್ಟುತ್ತವೆ, ಅಂದರೆ ಡೌಟ್ಗಳು ಉದ್ಭವಿಸ್ತವೆ. ಅಂತಹ ಕೆಲವೊಂದಿಷ್ಟು ಏನಂತಂದರೆ ಸಮಸ್ಯಾತ್ಮಕ ಹಂತಗಳಲ್ಲಿರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು FAQs ರೂಪದಲ್ಲಿ ಕೊಟ್ಟಿದ್ದಾರೆ. ಅಂತಹ ಒಂದು 50 ಪ್ರಶ್ನೆಗಳಿದ್ದಾವೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಲುಪಿಸ್ತೀನಿ. ಜೊತೆಗೆ ಈ ಸಮೀಕ್ಷೆ ಏನೀಗ ನಾವು ಪೇಪರ್ ಶೀಟಲ್ಲಿ ಅಂದರೆ ನೋಡಿದ್ವಲ್ಲ, ಡ್ರಾಪ್ ಡೌನ್ ಯಾವ ರೀತಿ ಇರುತ್ತೆ ಏನಂತ, ಅದನ್ನು ನಾವು ಮೊಬೈಲ್ ಆ್ಯಪಲ್ಲಿ ಹಾಕಿದಾಗ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಫ್ಲೋ ಚಾರ್ಟ್ ಮೂಲಕ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಅದಕ್ಕೋಸ್ಕರ ಆಗಲೇ ಹೇಳಿದ್ನಲ್ಲ, ಇನ್ನು ಯಾರ್ಯಾರು AV Shetty ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಮಾಡಿಬಿಟ್ಟು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಆಗ ನಾನು ಯಾವುದೇ ಈ ಸಮೀಕ್ಷೆಗೆ ಸಂಬಂಧಿಸಿದಂಥ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ಸ್ಪಷ್ಟವಾದ ಸಮೀಕ್ಷಾ ಮಾಹಿತಿಯನ್ನು ಪಡಿಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.